ಸರ್, ಇದಕ್ಕೆ ನೀವು ಹೇಳ್ತಾ ಇರೋದಕ್ಕೆ ಒಂದು ಪ್ರಶ್ನೆ ಏನು ಅಂದ್ರೆ, ಉತ್ತರ ಭಾರತಕ್ಕೆ ರಾಮ ಮಂದಿರ, ದಕ್ಷಿಣಕ್ಕೆ ಕಿಷ್ಕಿಂದೆ ಅನ್ನೋ ತರ ಇದೆ. ಸೊ ಇದನ್ನೇನಾದ್ರು ಅಭಿವೃದ್ಧಿ ಪಡಿಸೋದಕ್ಕೆ ಅಥವಾ ಮುಂದಿನ ದಿನಗಳಲ್ಲಿ?
ನಾನು ಅಭಿವೃದ್ಧಿಪಡಿಸಲಿಕ್ಕೆ ಈಗಾಗಲೇ ಅದ್ರ ಬಗ್ಗೆ ಚರ್ಚೆಗಳಾಗಿದ್ದಾವೆ, ಅದ್ರ ಬಗ್ಗೆ ರೂಪುರೇಷೆಗಳನ್ನು ಮಾಡಿದ್ದೀನಿ. ನಾಳೆ ಬಜೆಟ್ನೊಳಗೂ ಅತಿ ಹೆಚ್ಚಿನ ದುಡ್ಡನ್ನು ಕೊಡಲಿಕ್ಕೆ ಮುಖ್ಯಮಂತ್ರಿ 100 ಕೋಟಿ ಅದು ಬೇರೆ ಪೇಪರ್ನಾಗಿದೆ.
ಯಾಕಂದ್ರೆ ಕಳೆದ ಸರ್ಕಾರ 100 ಕೋಟಿ ಅನುದಾನ ಕೊಟ್ಟಿದ್ರು.
ನಾನೇ ಜಿಲ್ಲಾ ಮಂತ್ರಿ, ನಾನು ಅದೇ ಜಿಲ್ಲಾ ಮಂತ್ರಿ.
ಅದಕ್ಕೋಸ್ಕರನೇ ಈ ಪ್ರಶ್ನೆ.
ಅದ್ರ ಜೊತೆಗೆ ನಿಮಗೆ ಹೇಳ್ತೀನಿ, ಮೊನ್ನೆ ಹನುಮ ಮಾಲೆ ಭಾಳ ಯಶಸ್ವಿಯಾಗಿ ಮಾಡಿಸಿದೆ ನಾನು. ಹನುಮ ಮಾಲೆಯನ್ನು ಇಡೀ ನನ್ನ ಜಿಲ್ಲಾ ಆಡಳಿತ ಅಲ್ಲಿ ನಿಂತು ಕೆಲಸ ಮಾಡ್ತು. DC, AC, ADC, SP, ನಾನು ಅದನ್ನು ಮುಂದೆ ಯಶಸ್ವಿಯಾಗಿ ಮಾಡಿದ್ವಿ. ಇವರು ರಾಜಕೀಯವಾಗಿ ರಾಮ ಮಂದಿರವನ್ನು ರಾಜಕೀಕರಣಗೊಳಿಸ್ಲಿಕ್ಕೆ ಮಾಡ್ತಾ ಇದ್ದಾರೆ. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ರಾಮ BJPಯವರು ಒಬ್ಬರು ಸೊತ್ತಲ್ಲ, ನಮ್ಮ ಸೊತ್ತೂ ರಾಮ. ನಾನೂ ರಾಮನ ಭಕ್ತನೇ. ಆದರೆ ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಮಾಡಿ. ಅದನ್ನು ಬಿಟ್ಟು ಇವತ್ತೇನಾಗಿದೆ ಅಂತಂದರೆ, ನಾನು ರಾಮ ಮಂದಿರಕ್ಕೆ ಹೋಗ್ತೀನಿ, ಎಷ್ಟು ನಾವು ರಾಮ ಮಂದಿರ ಕಟ್ಟಿಲ್ಲ, ಬರ್ರಿ ನನ್ನ ಕ್ಷೇತ್ರದಾಗ ನಾನು ತೋರಿಸ್ತೀನಿ ಎಷ್ಟು ರಾಮ ಮಂದಿರ ಕಟ್ಟಿದ್ದೀವಿ ಅಂತ. ನನಗನ್ಸಿದ ಮಟ್ಟಿಗೆ ನಮ್ಮ ಭಾಗದೊಳಗೆ ಅತಿ ಹೆಚ್ಚು ರಾಮ ಮಂದಿರಗಳಿರೋದೇ ಕನಕಗಿರಿ ಕ್ಷೇತ್ರದೊಳಗೆ. ಕನಕಗಿರಿ, ಸಿಂಧನೂರು, ಯಾಕೆಂದರೆ ರಾಮನ ವಂಶಸ್ಥರು ಅಲ್ಲಿದ್ದಾರೆ, ಕಮ್ಮ ಸಮಾಜದ ಬಂಧುಗಳು ನನ್ನ ಕ್ಷೇತ್ರದಾಗಿದ್ದಾರೆ, ಅವರು ರಾಮನನ್ನು ಪೂಜಿಸಂಥವ್ರು. ನಮ್ಮಲ್ಲಿ ಎಲ್ಲ ಇದು ಕ್ಯಾಂಪ್ಗಳ ಹತ್ರ ಒಂದೊಂದು ರಾಮ ಮಂದಿರ ಇದೆ. ನಾವು ರಾಮನ್ನೇ ಆ ದೇವರನ್ನು ತಂದು ರಾಜಕಾರಣದ ಮಧ್ಯೆ ನಿಲ್ಲಿಸೋಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ BJPರಿಗೆ ಏನು ಗೊತ್ತಾಗಿದೆ ಗೊತ್ತಾ? ಚುನಾವಣೆ ಅಂತ ಬಂದ್ಗಳನ್ನೇ ಮೂರು ನೆನಪಾಗ್ತಾವೆ. ಒಂದು ಹಿಂದೂ ಧರ್ಮ, ಇನ್ನೂ ಒಂದು ಪಾಕಿಸ್ತಾನ, ಇನ್ನೂ ಒಂದು ಸೈನಿಕರು. ಈ 5 ವರ್ಷ ಒಟ್ಟ ಅದ್ರ ಬಗ್ಗೆ ಮಾತಾಡಿರಾಗಲ್ಲ ಅವ್ರು ಯಾರು. ಸೈನಿಕರ ಬಗ್ಗೆ ಮಾತಾಡೋಗಲ್ಲ, ಹಿಂದೂ ಧರ್ಮದ ಬಗ್ಗೆ ಮಾತಾಡೋಗಲ್ಲ, ಇದು ಏನು ಪಾಕಿಸ್ತಾನದ ಬಗ್ಗೆನೂ ಮಾತಾಡೋಗಲ್ಲ. ಇಲೆಕ್ಷನ್ 3-4 ತಿಂಗಳಿದ್ದದ್ನಾಗ ಪಾಕಿಸ್ತಾನ ಟಕ್ಕಂತ ನೆನಪಾಗೋದು ಪಾಕಿಸ್ತಾನ, ಟಕ್ಕಂತ ನೆನಪಾಗೋದು ಮುಸ್ಲಿಮ್ಸ್. ಹೌದ್ರಿ, ಈ ದೇಶದ ಪ್ರಜೆಗಳು ಮುಸ್ಲಿಮ್ಸು. ನಾವೆಲ್ಲರೂ ಒಂದು, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ ಎಲ್ಲ ಸಮಾಜಕ್ಕೆ ನಾವು ಪ್ರತಿಯೊಂದನ್ನು ಹಂಚಿಕೆ ಮಾಡಿಕೊಡ್ಬೇಕು ಅಂತ ಇದೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಮಾತು ಮಾತ್ರನ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತಂದರೆ ಎಲ್ಲರಿಗೆ ನಮ್ಮ ನಮ್ಮ ಪಾಲು ಕೊಡ್ಬೇಕಲ್ಲ. ಯಾಕಂದ್ರೆ ಮುಸ್ಲಿಮ್ಸ್ ದೂರ ಇಟ್ಬಿಡೋದ. ಅದು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಒಳಗೆ ಅವ್ರು ಬರೋಂಗಿಲ್ಲ, ಮುಸ್ಲಿಂ ಸಮುದಾಯದವರು, ಹಿಂದುಳಿದ ವರ್ಗದವ್ರು ಬರೋಂಗಿಲ್ಲ, SC STಗಳು ಬರೋಂಗಿಲ್ಲ.
ಬರೀ ಭಾಷಣ.
ಸೊ ಅವ್ರಿಗೋಸ್ಕರ ಕಾಂಗ್ರೆಸ್ನವ್ರು ಇದ್ದಾರೆ ಅಂತ.
ನಿಶ್ಚಿತವಾಗಲೂ ಕಾಂಗ್ರೆಸ್ನವ್ರು ಇದ್ದಾರೆ, ಎಲ್ಲ ಸಮುದಾಯದವ್ರ ಪರವಾಗಿದ್ದಾರೆ ಕಾಂಗ್ರೆಸ್ನವರು. ಮುಸ್ಲಿಮ್ಸ್ ಅಷ್ಟೇ ಅಲ್ಲ, ದಲಿತರಷ್ಟೇ ಅಲ್ಲ, ಹಿಂದುಳಿದ ವರ್ಗದವರು ಅಷ್ಟೇ ಅಲ್ಲ, ಮುಂದುವರೆದ ಜನಾಂಗದವ್ರನ್ನ ಹಿಡ್ಕೊಂಡು ಎಲ್ಲ ಸಮುದಾಯ ಜೊತೆಗೆ ಯಾರಾದರೂ ಅದಾರ ಅಂದರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.